ನಮಸ್ಕಾರ, ಕನ್ನಡ ವಿಚಾರಧಾರೆಗಳಿಗೆ ಮತ್ತೊಮ್ಮೆ ಸ್ವಾಗತ. ಕಲ್ಪಿಸಿಕೊಳ್ಳಿ, ಕುರುಕ್ಷೇತ್ರದ ಯುದ್ಧಭೂಮಿಯಲ್ಲಿ ಎರಡು ಬೃಹತ್ ಸೈನ್ಯಗಳ ಮಧ್ಯೆ ಒಂದು ರಥ ನಿಂತಿದೆ. ಆ ರಥದಲ್ಲಿ ಒಬ್ಬ ಶೂರ ಶೋಕದಿಂದ ಕುಸಿದಿದ್ದಾನೆ. ಆದರೆ ಈಗ ಒಂದು ದಿವ್ಯಜ್ಞಾನದ ಬೆಳಕು ಹೊಳೆಯಲು ಆರಂಭವಾಗಿದೆ. ಇದು ಭಗವದ್ಗೀತೆಯ ಎರಡನೇ ಅಧ್ಯಾಯದ ಕಥೆ, ಸಾಂಖ್ಯಯೋಗದ ಆರಂಭ. ನೀವೆಂದಾದರೂ ಒಂದು ದೊಡ್ಡ ಗೊಂದಲದ ಮಧ್ಯೆ ಈಗ ಏನು ಮಾಡಬೇಕು ಎಂದು ಒಂದು ಮಾರ್ಗದರ್ಶನಕ್ಕಾಗಿ ಕಾಯುತ್ತಿದ್ದೀರಾ? ಈ ಶ್ಲೋಕಗಳು ಆ ಕ್ಷಣವನ್ನು ಕಾವ್ಯಮಯವಾಗಿ ತೆರೆದಿಡುತ್ತವೆ. ಕಳೆದ ವಿಡಿಯೋದಲ್ಲಿ ಅರ್ಜುನ ತನ್ನ ಧರ್ಮ ಸಂಕಟದಿಂದ ಕುಸಿದು ಯುದ್ಧದಿಂದ ವಿಮುಖನಾಗಿದ್ದನ್ನು ಕಂಡೆವು. ಈಗ ಕೃಷ್ಣನ ಜ್ಞಾನದ ಮಾತುಗಳು ಆರಂಭವಾಗುತ್ತವೆ. ಶ್ಲೋಕ ಒಂದರಿಂದ ಹತ್ತರವರೆಗೆ ಈ ಜ್ಞಾನದ ಯಾತ್ರೆಗೆ ಸಿದ್ಧರಾಗಿ. ಶ್ಲೋಕ ಒಂದು, ಸಂಜಯನ ವಿವರಣೆ. ಸಂಸ್ಕೃತ ಶ್ಲೋಕ ಕನ್ನಡ ಲಿಪಿಯಲ್ಲಿ. ಸಂಜಯ ಉವಾಚ ತಂ ತಥಾ ಕೃಪಯಾವಿಷ್ಟಂ ಅಶ್ರುಪೂರ್ಣಾಕುಲೇಕ್ಷಣಂ ವಿಷೀದಂತಮಿದಂ ವಾಕ್ಯಮುವಾಚ ಮಧುಸೂದನಃ. ಅರ್ಥ, ಸಂಜಯ ಹೇಳಿದನು, ಕರುಣೆಯಿಂದ ತುಂಬಿದ ಕಣ್ಣೀರಿನಿಂದ ಕೂಡಿದ ಕಣ್ಣುಗಳಿಂದ ಕುಸಿದಿರುವ ಅರ್ಜುನನಿಗೆ ಮಧುಸೂದನ ಅಂದರೆ ಕೃಷ್ಣ ಈ ಮಾತುಗಳನ್ನು ಹೇಳಿದನು. ಕಥೆಯ ಸಂದರ್ಭ: ಕುರುಕ್ಷೇತ್ರದ ರಣರಂಗದಲ್ಲಿ ಅರ್ಜುನ ಕಣ್ಣೀರಿನಿಂದ ಕೂಡಿದ ಕಣ್ಣುಗಳೊಂದಿಗೆ ಕುಸಿದಿದ್ದಾನೆ. ತನ್ನ ಸ್ವಜನರನ್ನು ಶತ್ರುವಿನ ರೂಪದಲ್ಲಿ ನೋಡಿ ಅವನ ಮನಸ್ಸು ಶೋಕದಿಂದ ತುಂಬಿದೆ. ಈ ಕ್ಷಣದಲ್ಲಿ ಕೃಷ್ಣ ದಿವ್ಯ ಸಾರಥಿಯಾಗಿ ತನ್ನ ಜ್ಞಾನದ ಮಾತುಗಳನ್ನು ಆರಂಭಿಸಲು ಸಿದ್ಧನಾಗುತ್ತಾನೆ. ಸಂಜಯ ಧೃತರಾಷ್ಟ್ರನಿಗೆ ಈ ದೃಶ್ಯವನ್ನು ವಿವರಿಸುತ್ತಾನೆ. ಒಂದು ದೊಡ್ಡ ಜ್ಞಾನದ ಕ್ಷಣಕ್ಕೆ ದಾರಿಯನ್ನು ತೆರೆಯುತ್ತಾನೆ. ಕಲ್ಪಿಸಿಕೊಳ್ಳಿ, ಒಂದು ದೊಡ್ಡ ಗೊಂದಲದ ಮಧ್ಯೆ ನೀವು ಕಣ್ಣೀರಿನಿಂದ ಕುಸಿದಿದ್ದೀರಿ ಮತ್ತು ಒಬ್ಬ ಗುರು ತನ್ನ ಮಾರ್ಗದರ್ಶನವನ್ನು ಆರಂಭಿಸಲು ಸಿದ್ಧನಾಗುತ್ತಾನೆ. ಈ ಶ್ಲೋಕವು ಭಗವದ್ಗೀತೆಯ ಒಂದು ಪ್ರಮುಖ ತಿರುವನ್ನು ಗುರುತಿಸುತ್ತದೆ. ಕೃಷ್ಣನ ಜ್ಞಾನದ ಆರಂಭ. ಶ್ಲೋಕ ಎರಡು, ಕೃಷ್ಣನ ಮೊದಲ ಮಾತು. ಸಂಸ್ಕೃತ ಶ್ಲೋಕ ಕನ್ನಡ ಲಿಪಿಯಲ್ಲಿ. ಶ್ರೀ ಭಗವಾನುವಾಚ ಕುತಸ್ತ್ವಾ ಕಶ್ಮಲಾಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಜುಷ್ಟಮಸ್ವರ್ಗ್ಯಂ ಅಕೀರ್ತಿಕರಮರ್ಜುನ. ಅರ್ಥ, ಶ್ರೀ ಭಗವಾನ್ ಕೃಷ್ಣ ಹೇಳಿದನು, ಓ ಅರ್ಜುನ, ಈ ಕಷ್ಟದ ಕ್ಷಣದಲ್ಲಿ ಈ ಕೀಳು ಗೊಂದಲವು ನಿನಗೆ ಎಲ್ಲಿಂದ ಬಂದಿತು? ಇದು ಆರ್ಯರಿಗೆ ಯೋಗ್ಯವಲ್ಲ, ಸ್ವರ್ಗಕ್ಕೆ ದಾರಿಯಾಗದು ಮತ್ತು ಕೀರ್ತಿಯನ್ನು ಕೊಡದು. ಕಥೆಯ ಸಂದರ್ಭ: ಕೃಷ್ಣ ತನ್ನ ಜ್ಞಾನದ ಮಾತುಗಳನ್ನು ಆರಂಭಿಸುತ್ತಾನೆ. ಅರ್ಜುನನ ಗೊಂದಲವನ್ನು ತೀಕ್ಷ್ಣವಾಗಿ ಪ್ರಶ್ನಿಸುತ್ತಾನೆ. ಅರ್ಜುನ, ಈ ಕೀಳು ಗೊಂದಲವು ನಿನಗೆ ಎಲ್ಲಿಂದ ಬಂದಿತು? ಇದು ಒಬ್ಬ ಶೂರನಿಗೆ ಯೋಗ್ಯವಲ್ಲ. ಕೃಷ್ಣನ ಮಾತುಗಳು ಒಂದು ಎಚ್ಚರಿಕೆ. ಅರ್ಜುನನ ಶೋಕ ಕೇವಲ ಭಾವನಾತ್ಮಕವಲ್ಲ, ಅದು ಧರ್ಮಕ್ಕೆ ವಿರುದ್ಧವಾಗಿದೆ. ಇದು ಒಬ್ಬ ಕ್ಷತ್ರಿಯನ ಕರ್ತವ್ಯಕ್ಕೆ ವಿರುದ್ಧವಾದ ದೌರ್ಬಲ್ಯ. ಕಲ್ಪಿಸಿಕೊಳ್ಳಿ, ಒಂದು ದೊಡ್ಡ ಸವಾಲಿನ ಮುಂದೆ ನೀವು ಗೊಂದಲಕ್ಕೆ ಸಿಲುಕಿದ್ದೀರಿ ಮತ್ತು ಒಬ್ಬ ಗುರು ಈ ದೌರ್ಬಲ್ಯವು ನಿನಗೆ ಯೋಗ್ಯವಲ್ಲ ಎಂದು ಎಚ್ಚರಿಸುತ್ತಾನೆ. ಈ ಶ್ಲೋಕವು ಕೃಷ್ಣನ ಜ್ಞಾನದ ಮೊದಲ ಹೆಜ್ಜೆಯನ್ನು ತೋರಿಸುತ್ತದೆ. ಶ್ಲೋಕ ಮೂರು, ಧೈರ್ಯವನ್ನು ತೋರಿಕೆ. ಸಂಸ್ಕೃತ ಶ್ಲೋಕ ಕನ್ನಡ ಲಿಪಿಯಲ್ಲಿ.
ಕ್ಲೈಬ್ಯಂ ಮಾಸ್ಮ ಗಮಃ ಪಾರ್ಥ ನೈತತ್ವಯೂಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವೋತಿಷ್ಠ ಪರಂತಪ. ಅರ್ಥ, ಓ ಪಾರ್ಥ, ಅಂದರೆ ಅರ್ಜುನ, ಈ ಕೀಳುತನಕ್ಕೆ ಒಳಗಾಗಬೇಡ, ಇದು ನಿನಗೆ ಯೋಗ್ಯವಲ್ಲ. ಈ ಕ್ಷುದ್ರ ಹೃದಯದ ದೌರ್ಬಲ್ಯವನ್ನು ತ್ಯಜಿಸಿ ಎದ್ದು ನಿಲ್ಲು. ಓ ಪರಂತಪ, ಅಂದರೆ ಶತ್ರುಗಳನ್ನು ಸಂಹರಿಸುವವನೇ. ಕಥೆಯ ಸಂದರ್ಭ: ಕೃಷ್ಣ ಈಗ ಅರ್ಜುನನನ್ನು ಉತ್ತೇಜಿಸುತ್ತಾನೆ. ಅರ್ಜುನ, ಈ ದೌರ್ಬಲ್ಯವನ್ನು ಬಿಟ್ಟು ಎದ್ದು ನಿಲ್ಲು, ನೀನು ಒಬ್ಬ ಶೂರ, ಶತ್ರುಗಳನ್ನು ಸಂಹರಿಸುವವನು. ಕೃಷ್ಣನ ಮಾತುಗಳು ಒಂದು ಕರೆ, ಕರ್ತವ್ಯವನ್ನು ಮರೆತು ಶೋಕಕ್ಕೆ ಒಳಗಾಗದಂತೆ ಎಚ್ಚರಿಕೆ. ಇದು ಅರ್ಜುನನನ್ನು ತನ್ನ ಧೈರ್ಯವನ್ನು ಮರಳಿ ಪಡೆಯಲು ಪ್ರೇರೇಪಿಸುವ ಕ್ಷಣ. ಕಲ್ಪಿಸಿಕೊಳ್ಳಿ, ಒಂದು ದೊಡ್ಡ ಸವಾಲಿನ ಮುಂದೆ ನೀವು ಕುಸಿದಿದ್ದೀರಿ ಮತ್ತು ಒಬ್ಬ ಗುರು ಎದ್ದು ನಿಲ್ಲು, ನೀನು ಇದಕ್ಕಿಂತ ದೊಡ್ಡವನು ಎಂದು ಉತ್ತೇಜಿಸುತ್ತಾನೆ. ಈ ಶ್ಲೋಕವು ಕೃಷ್ಣನ ಧೈರ್ಯದ ಕರೆಯನ್ನು ತೋರಿಸುತ್ತದೆ. ಶ್ಲೋಕ ನಾಲ್ಕು, ಅರ್ಜುನನ ಗೊಂದಲದ ಮಾತು. ಸಂಸ್ಕೃತ ಶ್ಲೋಕ ಕನ್ನಡ ಲಿಪಿಯಲ್ಲಿ. ಅರ್ಜುನ ಉವಾಚ ಕಥಂ ಭೀಷ್ಮಮಹಂ ಸಂಖ್ಯೆ ದ್ರೋಣಂ ಚ ಮಧುಸೂದನ ಇಷುಭಿಃ ಪ್ರತಿಯೋತ್ಸ್ಯಾಮಿ ಪೂಜಾರ್ಹ ವರಿಸೂದನ. ಅರ್ಥ, ಅರ್ಜುನ ಹೇಳಿದನು, ಓ ಮಧುಸೂದನ, ಓ ಅರಿಸೂದನ, ಯುದ್ಧಭೂಮಿಯಲ್ಲಿ ಭೀಷ್ಮ ಮತ್ತು ದ್ರೋಣರನ್ನು, ಪೂಜೆಗೆ ಅರ್ಹರಾದವರನ್ನು ನಾನು ಬಾಣಗಳಿಂದ ಹೇಗೆ ಎದುರಿಸಲಿ? ಕಥೆಯ ಸಂದರ್ಭ: ಅರ್ಜುನ ತನ್ನ ಗೊಂದಲವನ್ನು ಮತ್ತೆ ವ್ಯಕ್ತಪಡಿಸುತ್ತಾನೆ. ಕೃಷ್ಣ, ಭೀಷ್ಮ ಮತ್ತು ದ್ರೋಣರಂತಹ ಗುರುಗಳನ್ನು, ಪೂಜೆಗೆ ಅರ್ಹರಾದವರನ್ನು ನಾನು ಯುದ್ಧದಲ್ಲಿ ಹೇಗೆ ಎದುರಿಸಲಿ? ಈ ಮಾತುಗಳು ಅರ್ಜುನನ ಒಳಗಿನ ಧರ್ಮ ಸಂಕಟವನ್ನು ತೋರಿಸುತ್ತವೆ. ಗುರುಗಳ ವಿರುದ್ಧ ಶಸ್ತ್ರವನ್ನು ಎತ್ತುವುದು ಒಂದು ದೊಡ್ಡ ಪಾಪವೆಂದು ಅವನು ಭಾವಿಸುತ್ತಾನೆ. ಕಲ್ಪಿಸಿಕೊಳ್ಳಿ, ಒಂದು ಸವಾಲಿನ ಮುಂದೆ ನೀವು ನಿಮ್ಮ ಗುರುವಿನ ವಿರುದ್ಧ ನಿಲ್ಲಬೇಕಾದರೆ ಇದನ್ನು ಹೇಗೆ ಮಾಡಲಿ ಎಂದು ಗೊಂದಲಕ್ಕೆ ಸಿಲುಕುತ್ತೀರಿ. ಈ ಶ್ಲೋಕವು ಅರ್ಜುನನ ಭಾವನಾತ್ಮಕ ಸಂಘರ್ಷವನ್ನು ತೋರಿಸುತ್ತದೆ. ಶ್ಲೋಕ ಐದು, ಗುರುಗಳ ವಿರುದ್ಧ ಯುದ್ಧ. ಸಂಸ್ಕೃತ ಶ್ಲೋಕ ಕನ್ನಡ ಲಿಪಿಯಲ್ಲಿ. ಗುರೂನ್ ಹತ್ವಾ ಹಿ ಮಹಾನುಭಾವಾನ್ ಶ್ರೇಯೋ ಭೋಕ್ತುಂ ಭೈಕ್ಷ್ಯಂ ಅಪಿ ಇಹ ಲೋಕೆ ಹತ್ವಾರ್ಥಕಾಮಾಸ್ತು ಗುರು ಇಹೈವ ಭುಂಜೀಯ ಭೋಗಾನ್ ರುಧಿರ ಪ್ರದಿಗ್ಧಾನ್. ಅರ್ಥ, ಗುರುಗಳಂತಹ ಮಹಾನುಭಾವರನ್ನು ಕೊಲ್ಲದೆ ಈ ಲೋಕದಲ್ಲಿ ಭಿಕ್ಷೆ ಬೇಡುವುದೇ ಒಳೈತು. ಆದರೆ ಈ ಗುರುಗಳನ್ನು ಕೊಂದು ರಕ್ತದಿಂದ ಕಲುಷಿತವಾದ ಭೋಗಗಳನ್ನು ಭುಂಜಿಸುವುದು ಹೇಗೆ? ಕಥೆಯ ಸಂದರ್ಭ: ಅರ್ಜುನ ತನ್ನ ಆತಂಕವನ್ನು ಮುಂದುವರಿಸುತ್ತಾನೆ. ಕೃಷ್ಣ, ಗುರುಗಳನ್ನು ಕೊಲ್ಲುವುದಕ್ಕಿಂತ ಭಿಕ್ಷೆ ಬೇಡುವುದೇ ಒಳೈತು. ಇವರನ್ನು ಕೊಂದು ರಕ್ತದಿಂದ ಕಲುಷಿತವಾದ ಭೋಗಗಳನ್ನು ನಾನು ಹೇಗೆ ಆನಂದಿಸಲಿ? ಈ ಮಾತುಗಳು ಅರ್ಜುನನ ಧರ್ಮದ ಚಿಂತನೆಯನ್ನು ತೋರಿಸುತ್ತವೆ. ಗೆಲುವಿನ ಭೋಗವು ರಕ್ತದಿಂದ ಕಲುಷಿತವಾಗಿದ್ದರೆ ಅದು ಅರ್ಥಹೀನವೆಂದು ಅವನು ಭಾವಿಸುತ್ತಾನೆ. ಕಲ್ಪಿಸಿಕೊಳ್ಳಿ, ಒಂದು ಗೆಲುವು ನಿಮಗೆ ತಪ್ಪಿನ ಭಾವನೆಯನ್ನು ಕೊಡುತ್ತಿದ್ದರೆ ಇದಕ್ಕಿಂತ ಬಡತನವೇ ಒಳಾಯ್ತು ಎಂದು ಯೋಚಿಸುತ್ತೀರಿ. ಈ ಶ್ಲೋಕವು ಅರ್ಜುನನ ಧರ್ಮ ಸಂಕಟವನ್ನು ಒತ್ತಿ ಹೇಳುತ್ತದೆ. ಶ್ಲೋಕ ಆರು, ಗೊಂದಲದ ಆಳ. ಸಂಸ್ಕೃತ ಶ್ಲೋಕ ಕನ್ನಡ ಲಿಪಿಯಲ್ಲಿ. ನ ಚೈತದ್ವಿದ್ಮಃ ಕತರಂ ನೋಗರಿಯಂ ಯದ್ವಾ ಜಯೇಂ ಯದಿವಾ ನೋನ್ ಜಯೇಯುಃ ಯಾನೇವ ಹತ್ವಾ ನ ಜಿಜೀವಿಷಾಮ ತೇ ಅವಸ್ಥಿತಾ ಪ್ರಮುಖೇ ಧಾರ್ತರಾಷ್ಟ್ರಃ.
ಅರ್ಥ, ನಾವು ಗೆದ್ದರೆ ಒಳಾಯಿತೋ ಅಥವಾ ಅವರು ಗೆದ್ದರೆ ಒಳಾಯಿತೋ ಎಂದು ನನಗೆ ಗೊತ್ತಿಲ್ಲ. ಯಾರನ್ನು ಕೊಂದು ನಾನು ಬದುಕಲು ಇಚ್ಛಿಸವಿಲ್ಲವೋ ಆ ಧಾರ್ತರಾಷ್ಟ್ರರು ನಮ್ಮ ಎದುರು ನಿಂತಿದ್ದಾರೆ. ಕಥೆಯ ಸಂದರ್ಭ: ಅರ್ಜುನ ತನ್ನ ಗೊಂದಲದ ಆಳವನ್ನು ವ್ಯಕ್ತಪಡಿಸುತ್ತಾನೆ. ಕೃಷ್ಣ, ನಾವು ಗೆದ್ದರೆ ಒಳಾಯಿತೋ ಅವರು ಗೆದ್ದರೆ ಒಳಾಯಿತೋ ನನಗೆ ಗೊತ್ತಿಲ್ಲ. ಯಾರನ್ನು ಕೊಂದು ಬದುಕಲು ನಾನು ಬಯಸವಿಲ್ಲವೋ ಆ ಕೌರವರು ನಮ್ಮ ಎದುರು ನಿಂತಿದ್ದಾರೆ. ಈ ಮಾತುಗಳು ಅರ್ಜುನನ ಒಳಗಿನ ದ್ವಂದ್ವವನ್ನು ತೋರಿಸುತ್ತವೆ. ಗೆಲುವಿನ ಯಾವುದೇ ಫಲವೂ ಅರ್ಥಹೀನವೆಂದು ಅವನು ಕಾಣುತ್ತದೆ. ಕಲ್ಪಿಸಿಕೊಳ್ಳಿ, ಒಂದು ತೀರ್ಮಾನದ ಮುಂದೆ ನೀವು ಗೆದ್ದರೂ ಸೋತರೂ ಏನು ಒಳಾಯಿತು ಎಂದು ಗೊಂದಲಕ್ಕೆ ಸಿಲುಕುತ್ತೀರಿ. ಈ ಶ್ಲೋಕವು ಅರ್ಜುನನ ಒಳಗಿನ ಗೊಂದಲದ ಆಳವನ್ನು ತೋರಿಸುತ್ತದೆ. ಶ್ಲೋಕ ಏಳು, ಅರ್ಜುನನ ಶರಣಾಗತಿ. ಸಂಸ್ಕೃತ ಶ್ಲೋಕ ಕನ್ನಡ ಲಿಪಿಯಲ್ಲಿ. ಕಾರ್ಪಣ್ಯ ದೋಷೋಪಹಕ ಸ್ವಭಾವಃ ಪೃಚ್ಛಾಮಿ ತ್ವಾಂ ಧರ್ಮ ಸಮ್ಮೂಢಚೇತಃ ಯಚ್ಛ್ರೇಯ ಸ್ಯಾತ್ ನಿಶ್ಚಿತಂ ಬ್ರೂಹಿ ತನ್ಮೆ ಶಿಷ್ಯಸ್ತೇಹಂ ಶಾಧಿಮಾಂ ತ್ವಾಂ ಪ್ರಪನ್ನಂ. ಅರ್ಥ, ಕೀಳುತನದ ದೋಷದಿಂದ ಕೂಡಿದ ನನ್ನ ಸ್ವಭಾವ ಧರ್ಮದ ಬಗ್ಗೆ ಗೊಂದಲಕ್ಕೆ ಸಿಲುಕಿದೆ. ಓ ಕೃಷ್ಣ, ಯಾವುದು ಒಳೆಯಿತು ಎಂದು ನಿಶ್ಚಿತವಾಗಿ ಹೇಳು. ನಾನು ನಿನ್ನ ಶಿಷ್ಯನಾಗಿದ್ದೇನೆ, ಶರಣಾಗತನಾಗಿ ನಿನ್ನನ್ನು ಕೇಳುತ್ತೇನೆ, ನನ್ನನ್ನು ಮಾರ್ಗದರ್ಶನ ಮಾಡು. ಕಥೆಯ ಸಂದರ್ಭ: ಇದು ಒಂದು ಪ್ರಮುಖ ಕ್ಷಣ. ಅರ್ಜುನ ಕೃಷ್ಣನಿಗೆ ಶರಣಾಗತನಾಗುತ್ತಾನೆ. ಕೃಷ್ಣ, ನಾನು ಗೊಂದಲಕ್ಕೆ ಸಿಲುಕಿದ್ದೇನೆ, ಯಾವುದು ಒಳಾಯ್ತು ಎಂದು ನೀನೇ ಹೇಳು. ನಾನು ನಿನ್ನ ಶಿಷ್ಯನಾಗಿದ್ದೇನೆ, ನನ್ನನ್ನು ಮಾರ್ಗದರ್ಶನ ಮಾಡು. ಈ ಮಾತುಗಳು ಅರ್ಜುನನ ಶರಣಾಗತಿಯನ್ನು ತೋರಿಸುತ್ತವೆ. ಇದು ಭಗವದ್ಗೀತೆಯ ಒಂದು ದೊಡ್ಡ ತಿರುವು. ಕೃಷ್ಣನ ಜ್ಞಾನದ ಸಂಪೂರ್ಣ ಆರಂಭಕ್ಕೆ ದಾರಿಯನ್ನು ತೆರೆಯುತ್ತದೆ. ಕಲ್ಪಿಸಿಕೊಳ್ಳಿ, ಒಂದು ದೊಡ್ಡ ಗೊಂದಲದ ಮಧ್ಯೆ ನೀವು ಒಬ್ಬ ಗುರುವಿಗೆ ನನ್ನನ್ನು ಮಾರ್ಗದರ್ಶನ ಮಾಡು ಎಂದು ಶರಣಾಗತರಾಗುತ್ತೀರಿ. ಈ ಶ್ಲೋಕವು ಆ ಕ್ಷಣವನ್ನು ಚಿತ್ರಿಸುತ್ತದೆ. ಶ್ಲೋಕ ಎಂಟರಿಂದ ಹತ್ತರವರೆಗೆ ಅರ್ಜುನನ ಶೋಕ ಮತ್ತು ಕೃಷ್ಣನ ಸ್ಮಿತ. ಸಂಸ್ಕೃತ ಶ್ಲೋಕ ಕನ್ನಡ ಲಿಪಿಯಲ್ಲಿ. ನ ಹಿ ಪ್ರಪಶ್ಯಾಮಿ ಮಮಾಪನುದ್ಯಾತ್ಯತ್ ಶೋಕಮುಚ್ಛೋಷಣಂ ಇಂದ್ರಿಯಾಣಾಂ ಅವಾಪ್ಯ ಭೂಮೌ ಅಸಪತ್ನಂ ವೃದ್ಧಂ ರಾಜ್ಯಂ ಸುರಾಣಾಮಪಿ ಚಾಧಿಪತ್ಯಂ. ಸಂಜಯ ಉವಾಚ ಏವ ಮುಕ್ತ್ವಾ ಹೃಷೀಕೇಶಂ ಗುಡಾಕೇಶಃ ಪರಂತಪ ನ ಯೋತ್ಸ್ಯತಿತಿ ಗೋವಿಂದ ಮುಕ್ತ್ವಾ ತೂಷ್ಣೀಂ ಬಭೂವಃ. ತಮುವಾಚ ಹೃಷೀಕೇಶಃ ಪ್ರಹಸನ್ನಿವ ಭಾರತ ಸೇನಯೋರುಭಯೋರು ಮಧ್ಯೆ ವಿಷೀದಂತಮಿದಂ ವಾಕ್ಯಂ. ಅರ್ಥ ಎಂಟು. ನನ್ನ ಇಂದ್ರಿಯಗಳನ್ನು ಒಣಗಿಸುವ ಈ ಶೋಕವನ್ನು ತೊಡೆದು ಹಾಕುವ ಮಾರ್ಗವನ್ನು ನಾನು ಕಾಣುತ್ತಿಲ್ಲ. ಒಂದು ವೇಳೆ ನಾನು ಈ ಭೂಮಿಯಲ್ಲಿ ಶತ್ರುರಹಿತ ರಾಜ್ಯವನ್ನು ಅಥವಾ ದೇವತೆಗಳ ಆಧಿಪತ್ಯವನ್ನು ಪಡೆದರೂ ಸಹ. ಒಂಬತ್ತು. ಸಂಜಯ ಹೇಳಿದನು, ಈ ರೀತಿ ಹೃಷಿಕೇಶನಿಗೆ ಅಂದರೆ ಕೃಷ್ಣನಿಗೆ ಹೇಳಿ ಗುಡಾಕೇಶನಾದ ಅರ್ಜುನ ನಾನು ಯುದ್ಧ ಮಾಡುವುದಿಲ್ಲ ಎಂದು ಗೋವಿಂದನಿಗೆ ಹೇಳಿ ಮೌನವಾದನು. ಹತ್ತು. ಓ ಭಾರತ ಅಂದರೆ ಧೃತರಾಷ್ಟ್ರ, ಎರಡು ಸೈನ್ಯಗಳ ಮಧ್ಯೆ ಕುಸಿದಿರುವ ಅರ್ಜುನನಿಗೆ ಹೃಷಿಕೇಶ ಅಂದರೆ ಕೃಷ್ಣ ಸ್ಮಿತಕಿಂದ ಈ ಮಾತುಗಳನ್ನು ಹೇಳಿದನು. ಕಥೆಯ ಸಂದರ್ಭ: ಅರ್ಜುನ ತನ್ನ ಶೋಕವನ್ನು ಒತ್ತಿ ಹೇಳುತ್ತಾನೆ. ಕೃಷ್ಣ, ಈ ಶೋಕವನ್ನು ತೊಡೆದುಹಾಕುವ ಯಾವ ಮಾರ್ಗವೂ ಕಾಣುವುದಿಲ್ಲ. ರಾಜ್ಯವನ್ನು ಗೆದ್ದರೂ ದೇವತೆಗಳ ಆಧಿಪತ್ಯವನ್ನು ಪಡೆದರೂ ದುಃಖ ತೊಲಗುವುದಿಲ್ಲ.
ಅವನು ತೀರ್ಮಾನವನ್ನು ಘೋಷಿಸುತ್ತಾನೆ, ನಾನು ಯುದ್ಧ ಮಾಡುವುದಿಲ್ಲ ಎಂದು ಮೌನವಾಗುತ್ತಾನೆ. ಆದರೆ ಕೃಷ್ಣ ಒಂದು ದಿವ್ಯ ಸ್ಮಿತದೊಂದಿಗೆ ತನ್ನ ಜ್ಞಾನದ ಮಾತುಗಳನ್ನು ಆರಂಭಿಸಲು ಸಿದ್ಧನಾಗುತ್ತಾನೆ. ಈ ಸ್ಮಿತವು ಒಂದು ಆಶ್ವಾಸನೆಯ ಸಂಕೇತ. ಅರ್ಜುನನ ಗೊಂದಲಕ್ಕೆ ಉತ್ತರವನ್ನು ಕೊಡಲು ಕೃಷ್ಣ ತಯಾರಾಗಿದ್ದಾನೆ. ಕಲ್ಪಿಸಿಕೊಳ್ಳಿ, ಒಂದು ದೊಡ್ಡ ಗೊಂದಲದ ಮಧ್ಯೆ ನೀವು ನಾನು ಇದನ್ನು ಮಾಡುವುದಿಲ್ಲ ಎಂದು ಹೇಳಿ ಮೌನವಾಗುತ್ತೀರಿ. ಆದರೆ ಒಬ್ಬ ಗುರು ಒಂದು ಸ್ಮಿತದೊಂದಿಗೆ ನಿಮಗೆ ಮಾರ್ಗದರ್ಶನವನ್ನು ಆರಂಭಿಸುತ್ತಾನೆ. ಈ ಶ್ಲೋಕಗಳು ಭಗವದ್ಗೀತೆಯ ಜ್ಞಾನದ ಕ್ಷಣಕ್ಕೆ ದಾರಿಯನ್ನು ತೆರೆಯುತ್ತವೆ. ಒಟ್ಟಾರೆ ಕಥೆಯ ಸಂದರ್ಭ, ಸಾಂಖ್ಯಯೋಗದ ಆರಂಭ. ಈ ಹತ್ತು ಶ್ಲೋಕಗಳು ಭಗವದ್ಗೀತೆಯ ಎರಡನೇ ಅಧ್ಯಾಯದ ಆರಂಭವನ್ನು ಚಿತ್ರಿಸುತ್ತವೆ. ಸಾಂಖ್ಯಯೋಗದ ಮೊದಲ ಹೆಜ್ಜೆ. ಅರ್ಜುನ ಶೋಕ ಮತ್ತು ಗೊಂದಲದಿಂದ ಕುಸಿದು ಯುದ್ಧದಿಂದ ವಿಮುಖನಾಗುತ್ತಾನೆ. ಆದರೆ ಕೃಷ್ಣ ದಿವ್ಯಗುರುವಾಗಿ ತನ್ನ ಜ್ಞಾನದ ಮಾತುಗಳನ್ನು ಆರಂಭಿಸುತ್ತಾನೆ. ಅರ್ಜುನನ ದೌರ್ಬಲ್ಯವನ್ನು ಪ್ರಶ್ನಿಸುತ್ತಾನೆ ಮತ್ತು ಧೈರ್ಯವನ್ನು ತೋರಲು ಕರೆಯೆತ್ತುತ್ತಾನೆ. ಅರ್ಜುನನ ಶರಣಾಗತಿಯೊಂದಿಗೆ ಕೃಷ್ಣನ ಜ್ಞಾನದ ಬೆಳಕು ಹೊಳೆಯಲು ಆರಂಭವಾಗುತ್ತದೆ. ನೀವು ಯಾವಾಗಲಾದರೂ ಒಂದು ದೊಡ್ಡ ಗೊಂದಲದ ಮಧ್ಯೆ ಒಬ್ಬ ಗುರುವಿನ ಮಾರ್ಗದರ್ಶನಕ್ಕಾಗಿ ಕಾಯುತ್ತಿದ್ದೀರಾ? ಈ ಶ್ಲೋಕಗಳು ಆ ಕ್ಷಣವನ್ನು ಸ್ಪಷ್ಟವಾಗಿ ತೋರಿಸುತ್ತವೆ. ಮುಂದಿನ ವಿಡಿಯೋದಲ್ಲಿ ಕೃಷ್ಣನ ಜ್ಞಾನದ ಮಾತುಗಳನ್ನು ಇನ್ನಷ್ಟು ಆಳವಾಗಿ ಕೇಳೋಣ. ಸಾಂಖ್ಯಯೋಗದ ಮುಂದಿನ ಭಾಗವನ್ನು ಕಾಣೋಣ. ಈ ಕಥೆ ನಿಮಗೆ ಇಷ್ಟವಾಯಿತೇ?
ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಕಮೆಂಟ್ನಲ್ಲಿ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ. ಕೃಷ್ಣನ ಈ ಮೊದಲ ಮಾತುಗಳು ನಿಮಗೆ ಯಾವ ಆಲೋಚನೆಯನ್ನು ಕೊಟ್ಟವು ಎಂದು ಕಮೆಂಟ್ನಲ್ಲಿ ಬರೆಯಿರಿ. ಕನ್ನಡ ವಿಚಾರಧಾರೆಗಳಿಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಇದರಿಂದ ನಮ್ಮ ಮುಂದಿನ ವಿಡಿಯೋಗಳನ್ನು ಮಿಸ್ ಮಾಡಿಕೊಳ್ಳುವುದಿಲ್ಲ. ಮುಂದಿನ ಭಾಗದಲ್ಲಿ ಕೃಷ್ಣನ ಜ್ಞಾನದ ಆಳವನ್ನು ಕಾಣೋಣ. ನಾವು ಒಟ್ಟಿಗೆ ಈ ಜ್ಞಾನದ ಯಾತ್ರೆಯನ್ನು ಮುಂದುವರೆಸೋಣ. ಧನ್ಯವಾದಗಳು.